ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭದ್ರ ನಿಜಕ್ಕೂ ಕೂಡ ಕುಸಿದು ಹೋಗ್ತಿದ್ದಾರೆ. ಜೊತೆಗೆ ಇಲ್ಲಿ ಈಶ್ವರಿ ಆಟಕ್ಕೆ ಲಗಾಮು ಬೀಳ್ತಾ ಇದೆ. ಇದು ಎಲ್ಲದರ ನಡುವೆ ವಿದ್ಯಾ ಖಡಕ್ಕಾಗಿದ್ದಾಳೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿದ್ಯಾ ಮೇಲೆ ಸುಭಾಷ್ ಮಾಡಿದಂಥ ದಾಳಿಯಿಂದ ನಿಜಕ್ಕೂ ಕೂಡ ಈಶ್ವರಿ ತಲೆ ತಗ್ಗಿಸ್ಬೇಕಾಗುತ್ತೆ. ಜೊತೆಗೆ ಈಶ್ವರಿ ಮತ್ತು ಸುಭಾಷ್ನ ಜುಟ್ಟು ವಿದ್ಯಾ ಕೈಲಿದೆ ಅಂತಾನೆ ಹೇಳ್ಬೋದು. ಇದನ್ನ ಇಟ್ಕೊಂಡಂತ ವಿದ್ಯಾ ಸುಮ್ಮನೆ ಕೂರುವುದಿಲ್ಲ. ಇಲ್ಲಿ ಭದ್ರಾ ಮತ್ತು ಮಾವನ ನಡುವೆ ಇರ್ತಕ್ಕಂಥ ಬಿರುಕನ್ನ ಸರಿಪಡಿಸಿ ಅದನ್ನ ಸರಿ ಮಾಡಿ ಅವರಿಬ್ಬರನ್ನ ಒಂದ್ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾಳೆ. ಈಶ್ವರಿ ಮತ್ತೆ ಸುಭಾಷನ್ಗೆ ಕಂಡೀಷನ್ ಕೂಡ ಹಾಕ್ತಾಳೆ. ಆ ಒಂದು ಕಂಡೀಷನ್ ಪ್ರಕಾರ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಮಾವ ಹೇಳಿರೋ ಜಾಗಕ್ಕೆ ಮಾವ ಹೇಳಿರೋ ಕೆಲಸವನ್ನ ಮಾಡಬಾರ್ದು ಅನ್ನೋದು ಆ ಇರತ್ತೆ. ಹಾಗಾಗಿ ಸುಭಾಷ್ ಕೂಡ ಇದಕ್ಕೆ ಒಪ್ಕೋಬೇಕಾಗತ್ತೆ. Because ಇಲ್ಲ ಅಂದ್ರೆ ವಿದ್ಯಾ ತನ್ನ ಮತ್ತೆ ಸುಭಾಷ್ ನಡುವೆ ನಡೆದಿದ್ದ ವಿಷಯವನ್ನ ಮನೆಯವ್ರ ಹತ್ರ ಹೇಳ್ತೀನಿ ಅಂತ ಹೇಳಿ ಹೆದರ್ಸಿರ್ತಾಳೆ. ಹಾಗಾಗಿ ಸುಭಾಷ್ ಕೂಡ ವಿದ್ಯಾ ಹೇಳ್ದಾಗೆ ಕೇಳಬೇಕಾಗಿದೆ. ಇದರಿಂದ ಈಶ್ವರಿ ತುಂಬಾ ಅಂದ್ರೆ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ವಿದ್ಯಾ ಬಗೆಗಿನ ಮತ್ತೊಂದು ಸತ್ಯವನ್ನ ರಹಸ್ಯವನ್ನ ನಾವು ತಿಳ್ಕೊಬೇಕು. ಅಲ್ಲಿ ತನಕ ಅವಳು ಆಡ್ದಾಗೆ ನಾವು ಆಡ್ಬೇಕಾಗತ್ತೆ ಅಂತ. ದೇವ್ರ ಕೃಪೆ ಏನು ಏನು ಗೊತ್ತಿಲ್ಲ, ಖಂಡಿತವಾಗ್ಲೂ ಈಶ್ವರಿ ಅನ್ಕೊಂಡಿದ್ದ ಆಸೆ ತುಂಬಾ ಬೇಗನೆ ಫಲಿಸ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ವಿದ್ಯಾ ತಂದೆ ತಾಯಿಗೆ ಭದ್ರಾ ಹೋಟೆಲ್ ಇಟ್ಕೊಟ್ಟಿದ್ದ ವಿಷಯ ಲೆಕ್ಕಪತ್ರದ ಮುಖಾಂತರ ಈಶ್ವರಿಗೆ ಗೊತ್ತಾಗತ್ತೆ. ಈ ಒಂದು ವಿಷಯವನ್ನ ಭಾವಂಗೆ ತಲುಪಿಸ್ಬೇಕು ಅಂತ ಈಶ್ವರಿ ತೀರ್ಮಾನವನ್ನ ಮಾಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ಡೈನಿಂಗ್ ಟೇಬಲ್ ಹತ್ರ ಎಲ್ಲರೂ ಕೂಡ ಕೂತ್ಕೊಂಡು ತಿಂಡಿ ತಿನ್ಬೇಕಿದ್ರೆ ಅದನ್ನ ಅವ್ರದ್ದೇ ಹೋಟೆಲ್ನಿಂದ ತರಿಸ್ತಾರೆ ಈಶ್ವರಿ. ಬಟ್ ಅದು ತನಗೆ ಗೊತ್ತೇ ಇಲ್ಲ ಯಾವ ಹೋಟೆಲ್ಲು ಅನ್ನೋ ರೀತಿ ನಡ್ಕೊಂಡಿದ್ದೆ. ಲೆಕ್ಕಪತ್ರನನ್ನ ಕರೆಸಿ ಸತ್ಯವನ್ನ ಬಾಯ್ ಬಿಡಿಸ್ತಾರೆ. ಕೊನೆಗೂ ಇಲ್ಲಿ ಲೆಕ್ಕಪತ್ರ ಬಂದಿದೆ. ಈ ಒಂದು ಊಟವನ್ನ ತರಿಸಿದ್ದು ಇಲ್ಲಿ ಭದ್ರೇಗೌಡ್ರ ಅತ್ತೆ ಮಾವನ ಹೋಟೆಲ್ನಿಂದಾಗಿ. ಈ ಒಂದು ಹೋಟೆಲ್ನ ಇಟ್ಕೊಟ್ಟಿದ್ರು ಭದ್ರೇಗೌಡ್ರ, ಹೇಳ್ಬೇಡ ಅಂತ ಹೇಳಿದ್ರು. ಅವ್ರದ್ದೇ ಲೆಕ್ಕದಲ್ಲಿ ಬರೆದಿಟ್ಕೋ, ಐದು ಲಕ್ಷ ರೂಪಾಯಿ ಅಂತ ತಗೊಂಡಿದ್ರು ಅಂತ ನಿಜಕ್ಕೂ ಕೂಡ ಈ ಒಂದು ವಿಷಯದಿಂದ ಶಿವರಾಮೇಗೌಡರು ರೊಚ್ಚಿಗೆ ಹೇಳ್ತಾರೆ. ಇಲ್ಲಿ ಭದ್ರ ಕೆಟ್ಟ ಉದ್ದೇಶದಿಂದ ಮಾಡಿದ್ದೆಲ್ಲ ಅಪ್ಪ, ಒಳ್ಳೆ ಉದ್ದೇಶದಿಂದಾನೇ ಮಾಡಿದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲ ದುಡ್ಡು ತೀರ್ಸಿದ ನಂತರ ನಿಮ್ಮ ಹತ್ರ ಬಂದು ಹೇಳಬೇಕು ಅನ್ಕೊಂಡಿದ್ದೆ, ಮುಚ್ಚಿಡೋ ಉದ್ದೇಶ ಇತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಶಿವರಾಮೇಗೌಡರು ಮಾತ್ರ ಭದ್ರೇಗೌಡನ ವಿರುದ್ಧ ರೊಚ್ಚಿಗೆದ್ದದ. ಇನ್ನು ನೀನು ನನ್ನ ಪಾಲಿಗೆ ಸತ್ತು ಹೋದ, ಇನ್ನು ಯಾವತ್ತೂ ನನಗೆ ನನ್ನ ಮುಖ ತೋರಿಸ್ಬೇಡ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದಾಗಿ ವಿದ್ಯಾ ತುಂಬಾ ಅಂದ್ರೆ ತುಂಬಾ ಬೇಜಾರು ಮಾಡ್ಕೋತಾಳೆ. ತದನಂತರ ಇಲ್ಲಿ ಭದ್ರಾ ಕೂಡ ಕುಸಿದು ಹೋಗಿದ್ದಾರೆ. ಏನೆಲ್ಲ ಆಗೋಯ್ತು ನನ್ನ ಬದುಕಲ್ಲಿ ಅಂತ ಹೇಳಿ. ಇತ್ತ ಕಡೆ ಈಶ್ವರಿ ಅವರು ಮತ್ತೆ ಚಿತ್ರ ಇಬ್ರು ಕೂಡ ಸೇರ್ಕೊಂಡಿದ್ದೆ ವಿದ್ಯಾನ ಬಂದು ಗೋಳಾಡಿಸ್ಬೇಕು ಅನ್ಕೊಂಡು ವಿದ್ಯಾ ಹತ್ರ ಬರ್ತಾರೆ. ಈ ಕಡೆ ವಿದ್ಯಾನ ಏನು ಪಾಪ ಹಾರಾಡ್ತಾ ಇದ್ದೆ, ಸ್ವಾಭಿಮಾನ ಅದು ಇದು ಅಂತಿದ್ದೆ, ಆದ್ರೆ ಇದೇನಾ ನಿನ್ ಸ್ವಾಭಿಮಾನ ಅಂತ ಈಶ್ವರಿ ವಿದ್ಯಾಗೆ ಪ್ರಶ್ನೆ ಮಾಡ್ತಿದ್ರೆ, ಅಯ್ಯೋ ಅವ ನಿನ್ಗೇನ್ ಗೊತ್ತಿಲ್ಲ ಬಿಡು, ಅವರ ಸ್ವಾಭಿಮಾನನೇ ಬೇರೆ ನಿನ್ ಸ್ವಾಭಿಮಾನನೇ ಬೇರೆ, ಪಾಪ ಅವ್ರ ಸ್ವಾಭಿಮಾನ ಬ ಬರೋ ಸಾರಿ ಅಳಿಯನ ಹತ್ರ ದುಡ್ಡು ತಗೊಳ್ಳೋದು, ದುಡ್ಡು ತಗೊಂಡು ಅವರ ಒಂದು ಫೇವರ್ಗೆ ಯೂಸ್ ಮಾಡ್ಕೊಳ್ಳೋದು, ಅವ್ರ ಮನೆ ಬೇಳೆನ ಬೇಯಿಸ್ಕೊಳ್ಳೋದು, ನಂತರ ಪೋಸ್ಟ್ ಕೊಡೋದು, ಇದೇ ಅವರ ಸ್ವಾಭಿಮಾನ ಆಗ್ಬಿಟ್ಟಿದೆ ಅಂತ ಹೇಳಿ ಚಿತ್ರ ಮಾತನಾಡಿದಾಗ ಈ ಕಡೆ ಸ್ವಾಭಿಮಾನ ಅದು ಇದು ಅಂತ ಮೆರಿತಾ ಇದ್ದೆ, ಇದೇ ನಿನ್ನ ಸ್ವಾಭಿಮಾನ. ಅಳಿಯ ಮನೆಗೆ ಬಂದರೆ ಅವನ ಹತ್ರ ದುಡ್ಡನ್ನು ಕಿತ್ಕೊಂಡು ಈ ರೀತಿ ಮಾಡಿದ್ರಲ್ಲ, ಏನು ಹೇಳಬೇಕು ನಿನಗೆ ಅಂತ ಈಶ್ವರಿ ಹೇಳಿದಾಗ ಈತ ಕಡೆ ವಿದ್ಯಾ, ನಿಜಕ್ಕೂ ಕೂಡ ನಮಗೆ ಅದು ಏನೂ ಇಷ್ಟ ಇರಲಿಲ್ಲ, ಆದರೆ ನಾವು ಹೇಳಲೂ ಇಲ್ಲ ಕೇಳಲೂ ಇಲ್ಲ, ಆದರೂ ಕೂಡ ಭದ್ರೇಗೌಡರು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡ್ರು. ಜೊತೆಗೆ ಇದಕ್ಕೆಲ್ಲ ಕಾರಣ ಅವರ ಒಳ್ಳೆತನ. ಅವ್ರು ಮಾತ್ರ ಅಲ್ಲ, ಅವ್ರ ಸುತ್ತಮುತ್ತ ಇರೋರು ಕೂಡ ಚೆನ್ನಾಗಿರ್ಬೇಕು ಅಂತ ಅವ್ರು ಬಯಸ್ತಾರೆ. ಅವರ ಒಳ್ಳೆತನಕ್ಕೆ ನಾವು ಸುಮ್ಮನೆ ಇರಬೇಕಾಯ್ತು. ಆದರೆ ನಮ್ಮವ್ವ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಋಣದಲ್ಲಿ ಇರುವುದಿಲ್ಲ. ಈ ಕ್ಷಣಕ್ಕೂ ಕೂಡ ಸಾಲವನ್ನ ತೀರಿಸ್ಬೇಕು ಅಂತಾನೆ ಕಷ್ಟಪಡ್ತಿದ್ದಾಳೆ. ತೀರಿಸಿ ತೀರಿಸ್ತಾಳೆ ಅಂದಾಗ ಈ ಒಂದು ಬಿಲ್ಡಪ್ ಮಾತನ್ನೆಲ್ಲ ಸಿ ತೀರ್ಸಿದ ಮೇಲೆ ಹೇಳು, ಇವಾಗೆಲ್ಲ ಹೇಳೋಕ್ ಬರಬೇಡ ಅಂತ ಹೇಳ್ತಾರೆ ಈಶ್ವರಿ. ನಂತರ ಈ ಕಡೆ ವಿದ್ಯಾ ನಗ್ತಿದ್ದಾಗೆ, ಏನ್ ನಗ್ತಾ ಇದೆಯಾ, ಹೋ ನನ್ನ ಮಗಂದು ವಿಷಯ ಇಟ್ಕೊಂಡು ಆಟ ಆಡಿಸ್ತೀನಿ ಹೇಳ್ಬಿಡ್ತೀನಿ ಅಂತ ಹೆದರಿಸ್ತಾ ಇದ್ಯಾ, ಯಾರು ನಿನ್ನ ಮಾತನ್ನ ಕೇಳ್ತಾರೆ, ನೀನೀಗ ಹೋಗಿ ಹೇಳಿದ್ರು ಕೂಡ ಯಾರು ನಿನ್ನ ಮಾತನ್ನ ನಂಬುವುದಿಲ್ಲ ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ನನ್ನ ಮಗ ಮಾಡಿದ್ದು ತಪ್ಪೇ ಆಗಿದ್ರು ಈಗ ನಿನ್ನಾಟ ನಡೆಯುವುದಿಲ್ಲ ಅಂದಾಗ ಏನು ನನ್ನ ವಿಷಯ ಹೋಗಿ ಹೇಳಿದ್ರೆ ಯಾರು ನಂಬೋದಿಲ್ವಾ? ಸರಿ ಆಯ್ತು ಬಿಡಿ, ನಾನು ಹೋಗಿ ವಿಷಯ ಹೇಳ್ತೀನಿ, ಆನಂತರ ನನಗಾದ್ರೂ ಇಲ್ಲಿ ಇರೋಕೆ ಗತಿ ಸಿಕ್ಕಿದೆ, ಆದ್ರೆ ನಿಮ್ಮ ಮಗನಿಗೆ ಇಲ್ಲೂ ಕೂಡ ಜಾಗ ಇರುವುದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಸಖತ್ತಾಗಿ ಚೂಕ್ ಕೊಡ್ತಾಳೆ ವಿದ್ಯಾ. ಇದರಿಂದ ಈಶ್ವರಿ ಚಿತ್ರ ಒಂದು ಕ್ಷಣ ಹಾಗೆ ಶಾಕ್ ಆಗ್ಬಿಡ್ತಾರೆ. ಬಟ್ ಇಲ್ಲಿ ಮುಂದುವರೆದಂಥ ವಿದ್ಯಾ, ನಿಮ್ಮ ರೀತಿ ನಾನು ಯಾವತ್ತೂ ಕೂಡ ಮಾಡುವುದಿಲ್ಲ, ನಿಮ್ದನ್ನ ಸಾಧಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಮತ್ತೊಬ್ಬರ ತೇಜೋವಧಿಯನ್ನ ಮಾಡಿ ಅಲ್ಲಿ ನನ್ನ ಬೆಳೆಯನ್ನ ನಾನು ಬೇಯಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ನನ್ಗಂತ ನಿಮ್ಮಂಥ ದುಷ್ಟ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಈಶ್ವರಿ ಚಿತ್ರ ಹೋಗ್ತಾರೆ. ತದನಂತರ ಆತ ಕಡೆ ಮೋನಾ ಅವರು ತಮ್ಮ ಗಂಡ ಶಿವರಾಮೇಗೌಡ್ರ ಹತ್ರ ಮಾತನಾಡ್ತಿದ್ದಾರೆ. ನೀವು ಯಾಕೆ ಭದ್ರನ್ ಬಗ್ಗೆ ಕೋಪ ಮಾಡ್ಕೊಂಡ್ರಿ? ಭದ್ರ ಚಿಕ್ಕದ್ರಲ್ಲೂ ಕೂಡ ತನ್ನ ಉಂಡಿಯನ್ನ ಹೊಡೆದು ಅಜ್ಜಿಗೆ ಹೆಲ್ಪ್ ಮಾಡಿದಾಗ ನೀವೇ ಹೊಗಳಿದ್ರಿ, ಇನ್ ಮುಂದೆ ಇದೇ ರೀತಿ ಒಳ್ಳೆ ಕೆಲಸ ಮಾಡುವಂತ ಪರೋಪಕಾರ ಬುದ್ಧಿಯನ್ನ ಕೂಡ ಹೇಳ್ಕೊಟ್ಟಿದ್ರಿ. ಆ ಪರೋಪಕಾರ ಬುದ್ಧಿ ಬಂದಿರುವುದು ನಿಮ್ಮಿಂದಾನೆ. ಇಷ್ಟು ದಿನ ಭದ್ರ ಯಾರಿಗೆ ಹೆಲ್ಪ್ ಮಾಡಿದ್ರು ನೀವು ಹೊಗಳುತ್ತಿದ್ರಿ, ಆದ್ರೆ ಇವತ್ತು ನೀವು ಅವನನ್ನ ದೂರ ಇಟ್ಟಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಯಾರು ಸಹಾಯ ತಗೊಂಡಿದ್ದಾರೋ ಅವ್ರ ಕಂಡ್ರೆ ನಿಮ್ಗೆ ಆಗೋದಿಲ್ಲ, ಅದರಿಂದಾನೇ ಇಷ್ಟೆಲ್ಲ ಆಗ್ತಿರೋದು. ಭದ್ರ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ ಇಲ್ಲಿ ಮೋನಾ ಅವರು. ಈ ಕಡೆ ಶಿವರಾಮೇಗೌಡರು ನಮಗೆ ದ್ರೋಹ ಬಗ್ದಂಥವ್ರಿಗೆ ಹೆಲ್ಪ್ ಮಾಡಿಬಿಟ್ಟ, ನಿಜಕ್ಕೂ ಇದನ್ನ ನನ್ನಿಂದ ಸಹಿಸೋಕಾಗ್ತಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವನಿಗೆ ಕ್ಷಮೆ ಇಲ್ಲ ಅಂತಾನೆ ಹೇಳ್ತಾರೆ. ಅಷ್ಟರಲ್ಲಿ ಭದ್ರ ಬರ್ತಾರೆ. ಬಂದಿದೆ ಅಪ್ಪಯ್ಯ, ದಯವಿಟ್ಟು ನನ್ನ ಜೊತೆ ಮಾತಾಡು, ನಿನ್ ಜೊತೆ ಮಾತಾಡದೆ ನಾನು ನಿಜವಾಗ್ಲೂ ಕುಸ್ತು ಹೋಗ್ಬಿಟ್ಟಿದ್ದೀನಿ, ದಯವಿಟ್ಟು ನನ್ನ ಜೊತೆ ಮಾತಾಡಪ್ಪಯ್ಯ, ಇಲ್ಲ ಅಂದರೆ ಖಂಡಿತ ಹೀಗೆ ನರಳಿ ನರಳಿ ನಾನೇ ಅದರಲ್ಲಿ ಬೆಂದು ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಇವ್ನು ನನ್ನ ಕಣ್ಮುಂದೆ ನಿಂತ್ಕೋಬಾರ್ದು, ಕಳಿಸ್ಬಿಡು ಮೋನ ಅಂತಾನೆ ಹೇಳ್ತಿದ್ದಾರೆ ಶಿವರಾಮೇಗೌಡರು. ಇಲ್ಲಿ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ ಮೋನ ಅವರು. ಆದರೂ ಕೂಡ ಇಲ್ಲಿ ಶಿವರಾಮೇಗೌಡರು ಕೇಳುವುದಿಲ್ಲ. ಸರಿ ಆಯ್ತು ಬಿಡು, ಈ ಮನೆಯಿಂದ ನಾನೇ ಹೋಗ್ಬಿಡ್ತೀನಿ ಅಂತ ಹೇಳಿ ಹೇಳಿದಾಗ, ದಯವಿಟ್ಟು ಅಪ್ಪಯ್ಯ ನೀನೇನು ಹೋಗ್ಬೇಡ, ನಾನೇ ಇಲ್ಲಿಂದ ಹೋಗ್ತೀನಿ, ಆದರೆ ದಯವಿಟ್ಟು ಆದಕ್ಷ ಆದಷ್ಟು ಬೇಗ ನಿನ್ನ ಕೋಪ ಕಡಿಮೆ ಆಗಲಿ ಅಪ್ಪಯ್ಯ, ನಿನ್ನ ಜೊತೆ ಮಾತಾಡು, ಇಲ್ಲ ಅಂದರೆ ಖಂಡಿತ ಅದು ನನ್ನನ್ನೇ ಸುಟ್ಟು ಹಾಕ್ಬಿಡುತ್ತೆ ಅಂತ ಹೇಳಿ ಭದ್ರ ಹೋಗ್ತಾರೆ. ಹೋಗಿದೆ ಕುಡ್ಕೊಂಡು ಬರ್ತಾರೆ. ಈ ಕಡೆ ವಿದ್ಯಾ ಮನೆ ಹತ್ರನೇ ಬರ್ತಾರೆ. ನಿನ್ನನ್ನು ಪ್ರೀತಿ ಮಾಡಿ ತಪ್ಪು ಮಾಡಿಬಿಟ್ಟೆ, ನಿನ್ನನ್ನು ಪ್ರೀತಿಸಿ ಮದುವೆ ಆಗಿದ್ರೆ ನಾನು ಇವತ್ತು ನನ್ನ ಅಪ್ಪ ನನ್ನಿಂದ ದೂರ ಆಗಿರೋದು, ಇದಕ್ಕೆಲ್ಲ ಕಾರಣ ನೀನೇ ಅಂತ ಹೇಳಿ ವಿದ್ಯಾ ಮೇಲೆ ರೊಚ್ಚುಗೆತ್ತಾರೆ. ಇಲ್ಲಿ ವಿದ್ಯಾ ಭದ್ರೇಗೌಡರು ಅಷ್ಟರಲ್ಲಿ ಕ್ವಾಟ್ಲಿ ಎಲ್ಲ ಬರ್ತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ವಿನಂತಿ ಕೂಡ ಅಲ್ಲಿಗೆ ಬಂದಿರ್ತಾಳೆ. ನಂತರ ಇಲ್ಲಿ ವಿದ್ಯಾ ಹತ್ರ ನೋಡ್ತಾನೆ, ನಿನ್ನಿಂದ ಇವತ್ತು ನಮ್ಮ ಭದ್ರ ಮಾಮ ಹೇಗಾಗಿದ್ದಾರೆ ಅಂತ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ಮನೆಗೆ ಬರುವ ಆಸೆ ಇಟ್ಕೋಬೇಡ, ನಿನಗೆ ಅಲ್ಲಿಗೆ ಬರೋ ಯೋಗ್ಯತೆ ಕೂಡ ಇಲ್ಲ, ಇನ್ನು ಮುಂದೆ ಏನೇ ಇದ್ರೂ ಇಲ್ಲೇ ಗತಿ ನಿನಗೆ ಅಂತ ಹೇಳಿ ವಿನಂತಿ ಹೇಳ್ತಿದ್ದಾರೆ. ಇದರಿಂದ ರೊಚ್ಚುಗೆದ್ದಂತಹ ವಿದ್ಯಾ ಸುಮ್ಮನೆ ಇರೋದಿಲ್ಲ. ಇನ್ನು ಮುಂದೆ ನಿನ್ನ ಆಟ ಏನು ನಡೆಯೋದಿಲ್ಲ, ನೀವು ಏನೇ ಮಾತಾಡಿದ್ರು ಕೇಳ್ಕೊಂಡಿರ್ತೀನಿ ಅಂತ ಅನ್ಕೋಬೇಡಿ, ನೀವು ಹೂವು ತೋರಿಸಿದ್ರೆ ನಿಮಗೆ ಹೂವೇ ಸುರಿತೀನಿ, ಕಲ್ಲು ಕೊಟ್ರೆ ನಿಮಗೂ ಕೂಡ ಕಲ್ಲನ್ನೇ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ರೊಚ್ಚುಗೆದ್ದಂಥ ವಿನಂತಿ ಹೊಡೆಯೋಕೆ ಮುಂದಾದರೆ ಅವಳ ಕೈಯನ್ನೇ ಇಟ್ಕೊಂಡು ನುಲ್ಸ್ಬಿಡ್ತಾರೆ. ಈ ಕಡೆ ವಿದ್ಯಾ ವಿದ್ಯಾ ಅವತಾರಕ್ಕೆ ನಿಜಕ್ಕೂ ವಿನಂತಿ ಬೆರಗಾಗಿ ನಿಬ್ಬೆರಗಾಗಿದ್ದಾರೆ. ನಿಜವಾಗ್ಲೂ ಒಂದು ಕ್ಷಣ ತತ್ತರಿಸಿದ್ದಾರೆ ಅಂತಾನೆ ಹೇಳ್ಬೋದು. ತದನಂತರ ಬೆಳಗ್ಗೆ ಆಗತ್ತೆ. ಸುಭಾಷ್ ಎಲ್ಲಿ ಅಂತ ಶಿವರಾಮೇಗೌಡರು ಕೇಳ್ತಿದ್ದಾರೆ. ಬಂದ್ಬಿಡ್ತಾನೆ ಅಂದಾಗ ಅವನ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಕರೀರಿ ಅಂತ ಹೇಳಿ ಸುಭಾಷ್ನ ಕರೆದು ಕೂರಿಸ್ಕೋತಾರೆ. ನಂತರ ಇನ್ನು ಮುಂದೆ ಈ ಮನೆಗೆ ಇವನೊಬ್ಬನೇ ಮಗ, ಇನ್ನು ಯಾರೂ ಕೂಡ ಇಲ್ಲ, ಇವನೇ ನನ್ನ ವಾರಸ್ದಾರ, ಇನ್ನು ಮುಂದೆ ಎಲ್ವನ ಕೂಡ ಇವನೇ ನೋಡ್ಕೋತಾನೆ ಅಂತ ಹೇಳಿ ಎಲ್ಲರ ಮುಂದೆ ಮನೆಯವ್ರ ಮುಂದೆ ಅನೌನ್ಸ್ ಮಾಡ್ತಿದ್ದಾರೆ. ಭದ್ರ ಅವರು ಕೂಡ ಅಲ್ಲೇ ಇದ್ದಾರೆ. ನಿಜಕ್ಕೂ ಭದ್ರ ಕುಸಿದು ಹೋಗ್ತಿದ್ದಾರೆ. ಇಲ್ಲಿ ಅಪ್ಪಯ್ಯನ ಪ್ರೀತಿ ನನಗೆ ಸಿಗ್ತಿಲ್ಲ, ದಕ್ತಿಲ್ವಲ್ಲ ಅನ್ನೋ ಚಿಂತನೆ ಹೊರತು ಇನ್ ಯಾವುದೇ ರೀತಿಯಲ್ಲೂ ಕೂಡ ಭದ್ರಂಗೆ ಅದು ಎಫೆಕ್ಟ್ ಆಗ್ತಿಲ್ಲ. ಬಟ್ ಇಲ್ಲಿ ಸುಭಾಷ ವಾರಸ್ದಾರ ಅಂತದ್ದಾಗೆ ಈಶ್ವರಿ ಖುಷಿ ಪಡ್ತಿದ್ರೆ, ಈ ಕಡೆ ನಿಜಕ್ಕೂ ಕೂಡ ವಿದ್ಯಾ ಶಾಕ್ ಆಗ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ವಿದ್ಯಾ ಬಂದಿದೆ ಈಶ್ವರಿಯ ಆಟವನ್ನ ಶಿವರಾಮೇಗೌಡರು ಮುಂದೆ ಬಟ್ಟ ಬಯಲುಗೊಳಿಸ್ತಾರೆ. ಜೊತೆಗೆ ಇತ್ತ ಕಡೆ ಭದ್ರನ್ಗೂ ಕೂಡ ಈಶ್ವರಿಯ ಕುತಂತ್ರ ಏನು ಅನ್ನೋದು ಗೊತ್ತಾಗತ್ತೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.